ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಜನನಿ ಜನಕ ನೀನೆ ಎಂದು ನೆನವೆನಯ್ಯ ದೀನ ಬಂಧು, ಎನಗೆ ಮುಕ್ತಿ ಪಾಲಿಸೆಂದು ಅನಿರುದ್ಧನೇ. ಇಲ್ಲಿ ಅನಿರುದ್ಧ ನಾಮಕ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮನುಷ್ಯನಿಗಾಗಲಿ ಅಥವಾ ಎಲ್ಲ ಪ್ರಾಣಿಗಳಿಗೂ ಮೂರು ದೇಹಗಳಿರುತ್ತದೆ. ಮೊದಲನೆಯದು ಸ್ವರೂಪ ಶರೀರ, ಎರಡನೆಯದು ಲಿಂಗ ಶರೀರ. ಈ ಲಿಂಗ ಶರೀರದಲ್ಲಿ ಸ್ಥೂಲ ಮತ್ತು ಅಣುಭಾಗಗಳಿವೆ. ಇವೆರಡೂ ಸೇರಿ ಲಿಂಗ ಶರೀರ ಎನ್ನುತ್ತೇವೆ. ಮೂರನೇ ಶರೀರ ನಮ್ಮ ಕಣ್ಣಿಗೆ ಕಾಣುವಂತಹ ಸ್ಥೂಲ ಶರೀರ. ಈ ಸ್ಥೂಲ ಶರೀರವನ್ನು ನಮಗೆ ಕೊಟ್ಟು ಪೋಷಿಸಿ ನಾವು ಸಾಧನೆಯನ್ನು ಮಾಡುವಂತೆ ಮಾಡುವ ತಂದೆಯೇ ಅನಿರುದ್ಧ ನಾಮಕ ಪರಮಾತ್ಮ. ಈ ಅನಿರುದ್ಧನ ಕೃಪೆಯಿಂದಲೇ ನಾವು ಸಾಧನ ಶರೀರವನ್ನು ಪಡಿತಾ ಇದ್ದೇವೆ. ಜಗತ್ತಿನಲ್ಲಿ ಬೀಜ ಕೊಡುವವನು ತಂದೆ ಎನಿಸಿಕೊಳ್ಳುತ್ತಾನೆ. ಸಾಕ್ಷಾತ್ತಾಗಿ ನಮ್ಮನ್ನು ತನ್ನ ಹೊಟ್ಟೆಯಲ್ಲಿ ಧರಿಸಿಕೊಂಡು 9 ತಿಂಗಳು ಹೊತ್ತುಕೊಂಡು ಜನ್ಮ ಕೊಡುವವಳು ತಾಯಿ ಅಥವಾ ತಾಯಿ ಎನಿಸಿಕೊಳ್ಳುತ್ತಾನೆ ಪರಮಾತ್ಮ. ಆದರೆ ಕನಕದಾಸರು ಇಲ್ಲಿ ಅನಿರುದ್ಧನನ್ನು ಜನನಿ ಜನಕ ಎಂದು ಕರೆದಿದ್ದಾರೆ. ಏಕೆಂದರೆ ಅನಿರುದ್ಧನಿಗೆ ತನ್ನ ಹೆಂಡತಿಯಾದ ಶಾಂತಿ ಎಂಬ ಮಹಾಲಕ್ಷ್ಮಿಯ ಮೇಲೆ ಬಹಳ ಪ್ರೀತಿ. ಆದ್ದರಿಂದಾಗಿ ಅವಳು ಹೊತ್ತು ಹೆತ್ತು ಶ್ರಮ ಪಡಬೇಡವೆಂದು ತಾನೇ ತನ್ನ ನಾಭಿಕಮಲದಲ್ಲಿ ಸಕಲ ಜೀವರ ಪ್ರತಿನಿಧಿಯಾಗಿರುವಂತಹ ಬ್ರಹ್ಮದೇವರನ್ನು ಹೊತ್ತುಕೊಂಡು ಹೆತ್ತು ಬೆಳೆಸಿದ್ದಾರೆ. ಹಾಗಾದರೆ ತಾಯಿ ಶಾಂತಿಗೆ ಯಾವ ಕೆಲಸ ಇಲ್ಲ ಅನ್ನೋದು ಕೇಳಬೇಡ. ಅನಿರುದ್ಧನು ಮಾಡುವ ಎಲ್ಲ ಕೆಲಸವನ್ನು ಶಾಂತಿ ಮಹಾಲಕ್ಷ್ಮೀ ದೇವಿ ಅವನ ಜೊತೆಯಲ್ಲಿಯೇ ಇದ್ದು, ಪರಮಾತ್ಮನ ಜೊತೆಯಲ್ಲಿಯೇ ಇದ್ದು ಅವನ ಪ್ರೀತಿಗಾಗಿ ಮಾಡುವುದರಿಂದ ಮತ್ತು ನಮ್ಮ ಶರೀರದಲ್ಲಿ 36,000 ಪುರುಷ ನಾಡಿಗಳು, 36,000 ಸ್ತ್ರೀ ನಾಡಿಗಳಿವೆ. ಆ ನಾಡಿಗಳಲ್ಲಿ ಆ ರೂಪದಿಂದ ಪರಮಾತ್ಮ ತನ್ನ ಪತ್ನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯನ್ನು ಕರೆದುಕೊಂಡು ಅರ್ಧನಾರಿ ನರೇಶ್ವರನಾಗಿ ನಮ್ಮ ಪೋಷಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಬ್ಬರೂ ಸೇರಿ ಮಾಡ್ತಾ ಇದ್ದಾರೆ. ನಮ್ಮ ಪೋಷಣೆಯನ್ನು ಅವರಿಬ್ಬರೂ ಸೇರಿ ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲ, ನಮ್ಮನ್ನು ಸೃಷ್ಟಿಸಿ ನಮಗೆ ಸ್ಥಿರತೆಯನ್ನು ಕೊಟ್ಟು ನಮಗೆ ಬೇಡಾದದನ್ನು ಉಪಸಂಹರಿಸಿ ನಮ್ಮನ್ನು ಯಾವಾಗಲೂ ನಿಯಮಿಸುತ್ತಾ ನಮಗೆ ಜ್ಞಾನ ಅಜ್ಞಾನ ಬಂಧ ಮೋಕ್ಷಗಳನ್ನು ಕೊಡುವವರೇ ಈ ರೂಪದಿಂದ ಇರುವಂತಹ ಅನಿರುದ್ಧ ನಾಮಕ ಪರಮಾತ್ಮ ಮತ್ತು ಶಾಂತಿ ದೇವಿಯರು. ಆದ್ದರಿಂದ ಕನಕದಾಸರು ಪರಮಾತ್ಮನಿಗೆ ಅನಿರುದ್ಧನೇ, ನೀನೇ ತಂದೆ ನೀನೇ ತಾಯಿ ಎಂದು ನಾನು ಪೂರ್ತಿಯಾಗಿ ನಂಬಿದ್ದೇನೆ ಪರಮಾತ್ಮ. ನೀನು ತಂದೆ ತಾಯಿ ಅಷ್ಟೇ ಅಲ್ಲ ಪರಮಾತ್ಮ, ದೀನರು ಹೀನರು ಆಗಿರುವಂತಹ ಭಕ್ತರಾದ ನಮ್ಮ ಎಲ್ಲ ತಮಸ್ಸುಗಳನ್ನು ದೂರ ಮಾಡಿ ಉದ್ಧರಿಸುವುದರಿಂದ ನೀನು ದೀನಬಂಧು ಆಗಿದ್ದಿ ಪರಮಾತ್ಮ. ಆದ್ದರಿಂದ ದೀನಬಂಧು ಎಂದು ದಾಸರು ಇಲ್ಲಿ ಕರೆದಿದ್ದಾರೆ. ಇವನ ಮಹಿಮೆ ಎಷ್ಟೆಂದರೆ ವಿಷ್ಣು ಸಹಸ್ರನಾಮದಲ್ಲಿ 189ನೆಯ ನಾಮವಾಗಿಯೂ 189, 638ನೆಯ ನಾಮವಾಗಿಯೂ 638 ನಾಮವಾಗಿ ಎರಡು ಸಲ ಪರಮಾತ್ಮನ ಅನಿರುದ್ಧನ ಹೆಸರು ಬಂದಿದೆ. ಅನಿರುದ್ಧ ನಾಮಕ ಪರಮಾತ್ಮನ ಹೆಸರು ಬಂದಿದೆ. ಈ ಅನಿರುದ್ಧ ನಾಮಕ ಪರಮಾತ್ಮನನ್ನು ಶ್ರೀಮದಾಚಾರ್ಯರು ಸೃಷ್ಟ್ಯಾದಿ ಅಷ್ಟಕರ್ತೃತ್ವದ ಸಂದರ್ಭದಲ್ಲಿ ಸ್ವತಂತ್ರನಾದಿ ಇವನನ್ನು ಯಾರೂ ಪಡೆಯಲು ಸಾಧ್ಯವಿಲ್ಲ, ಆದ್ದರಿಂದ ನ ನಿರುದ್ಧ ಅಂದರೆ ಅನಿರುದ್ಧ ಎಂದು ಕರೆದಿದ್ದಾರೆ. ಈ ಪರಮಾತ್ಮನ ಪಡೆಯಬೇಕಾದರೆ ಅವನ ಅನುಗ್ರಹದಿಂದಲೇ. ದ್ವಾದಶ ಸ್ತೋತ್ರದಲ್ಲಿ ಶ್ರೀಮದಾಚಾರ್ಯರು ಇವನನ್ನು ಸದಾ ಗುಣಪೂರ್ಣನಾಗಿದ್ದಾನೆ, ಸಕಲ ದೋಷ ದೂರನಾಗಿದ್ದಾನೆ ಎಂದು ವರ್ಣಿಸಿದ್ದಾರೆ. ಅಚ್ಯುತೋ ಯೋ ಗುಣೈಃ ನಿತ್ಯಮೇವ ಅಖಿಲೈಃ ಪ್ರಚ್ಯುತೋ ಶೇಷದೋಷೈಃ ಸಹ ಪೂರ್ತಿತಃ ಎಂದು ಕರೆದಿದ್ದಾರೆ. ಅನಿ ಅಂದರೆ ಪ್ರಯತ್ನ. ಮಹಾಪ್ರಯತ್ನ ಮಾಡುವವರ ಹೃದಯದಲ್ಲಿ ಪರಮಾತ್ಮ ಸ್ಥಿರವಾಗಿರುತ್ತಾನೆ. ವೃದ್ಧ ಭವತಿ, ಆದ್ದರಿಂದ ಇವನಿಗೆ ಅನಿರುದ್ಧ ಅಂತ ಕರೀತಾರೆ. ಅನ ಎಂದರೆ ಭಕ್ತರು ಮತ್ತು ಮುಖ್ಯ ಪ್ರಾಣದೇವರು. ಇವರ ಹೃದಯದಲ್ಲಿ ಯಾವಾಗಲೂ ಪರಮಾತ್ಮ ಸ್ಥಿರನಾಗಿ ಇರುವುದರಿಂದ ಈ ಪರಮಾತ್ಮನಿಗೆ ಅನಿರುದ್ಧ ಅಂತ ಕರೀತಾ ಇದ್ದಾರೆ. ಆದ್ದರಿಂದಲೇ ತಂದೆ ತಾಯಿಯಾದಂಥ ಇವನನ್ನೇ, ಅನಿರುದ್ಧನನ್ನೇ ಸ್ವತಂತ್ರನಾದ ನೀನು ನನಗೆ ಮುಕ್ತಿ ಕೊಡು ಎಂದು ಪ್ರಾರ್ಥಿಸಿದ್ದಾರೆ. ಜನನಿ ಜನಕ ನೀನೆ ಎಂದು ನೆನೆವೆನಯ್ಯ ದೀನ ಬಂಧು, ಎನಗೆ ಮುಕ್ತಿ ಪಾಲಿಸೆಂದು ಅನಿರುದ್ಧನೇ. ಅಪ್ಪ ಪರಮಾತ್ಮ, ತಂದೆ ತಾಯಿ ಎಲ್ಲವೂ ನೀನೇ ಆಗಿದ್ದೀಯಪ್ಪ ಪರಮಾತ್ಮ. ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ, ನೀನೇ ದೀನರ ಬಂಧು ಆಗಿದ್ದಿ, ಭಕ್ತರ ಬಂಧು ಆಗಿದ್ದಿ. ಆದ್ದರಿಂದ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ ಪರಮಾತ್ಮ.
ಈ ಸಂಸಾರದ ದುಃಖದಿಂದ ನನ್ನನ್ನು ಪಾರು ಮಾಡಪ್ಪ, ನನಗೆ ಮುಕ್ತಿಯನ್ನು ಕೊಡಪ್ಪ ಅನಿರುದ್ಧ ನಾಮಕ ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಆದ್ದರಿಂದಲೇ ರಂಗದಾಸರು, ಹೆನ್ನೇಪುರದ ರಂಗದಾಸರು ಉದ್ಧರಿಸು ಉದ್ಧರಿಸು ಅಂತ ಹೇಳಿ ಅನಿರುದ್ಧನನ್ನು ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ, ಪ್ರಾರ್ಥಿಸ್ತಾ ಇದ್ದಾರೆ. ಉದ್ಧರಿಸು ಉದ್ಧರಿಸು ಅನಿರುದ್ಧನೀಯನ್ನ ಮಧ್ವಾಂತರ್ಯಾಮಿ ಮಾಧವ ಕೃಷ್ಣ, ಪಾಂಡುತನಯ ಪರಿಪಾಲನಾ ಹರೇ ವೇತಂಡವರದ ಶ್ರೀ ಕುಂಡಲಿ ಅಯನ, ಅಂಡಜ ಗಮನ ಪ್ರಚಂಡ ಮಹಿಮಾ ಭವಖಂಡನ ಮುನಿನುತ ಮಂಡನ ಭೀಮಾ, ನೀಲವರ್ಣ ನವನೀತ ಚೋರ ಗೋಪಾಲ ಮುರಾರಿ ದಯಾಲು ರಮೇಶ, ಕಂಬುಕಂಠ ಕನಕಾಂಬರಧರ ಶಶಿ ಬಿಂಬ ವಿಜಿತ ಮುಖ ಅಂಬುರೋಹಾಕ್ಷ, ಪಾಪರಹಿತ ನಿರ್ಲೇಪ ನಿರಂಜನ ಶ್ರೀಪತಿ ಘನ ಹೆನ್ನೇ ಪುರನಿಲಯ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಉದ್ಧರಿಸು ಉದ್ಧರಿಸು ಅನಿರುದ್ಧನೀಯನ್ನ. ಅಪ್ಪ ಅನಿರುದ್ಧ ನಾಮಕ ಪರಮಾತ್ಮ, ನನಗೆ ಉದ್ಧಾರ ಮಾಡಪ್ಪ, ನೀನೇ ನನ್ನನ್ನು ಉದ್ಧಾರ ಮಾಡುವವನು, ನನಗೆ ಉದ್ಧಾರ ಮಾಡು ಸ್ವಾಮಿ. ನೀನೆಂಥವನು? ಮಧ್ವಾಂತರ್ಯಾಮಿ, ಯಾವಾಗಲೂ ವಾಯುದೇವರ ಅಂತರ್ಗತನಾಗಿರುವಂತಹ ಹನುಮ ಭೀಮ ಮಧ್ವಾಂತರ್ಗತನಾಗಿರುವಂತಹ ಮಾಧವ, ಮಹಾಲಕ್ಷ್ಮೀ ಪತಿಯಾಗಿರುವಂತಹ ಹೇ ಶ್ರೀಕೃಷ್ಣ, ಅನಿರುದ್ಧನೂ ನೀನೇ, ಮಹಾಲಕ್ಷ್ಮೀ ಪತಿಯೂ ನೀನೇ, ಶ್ರೀಕೃಷ್ಣನೂ ನೀನೇ ಆಗಿದ್ದಿ, ಪರಮಾತ್ಮ ನನ್ನನ್ನು ಉದ್ಧಾರ ಮಾಡು ಅಂತ ಹೇಳ್ತಾ ಇದ್ದಾರೆ. ಪಾಂಡುತನಯ ಪರಿಪಾಲನಾ ಹರೇ, ನೀನೆಂಥವನು? ಪಾಂಡುತನಯ, ಪಾಂಡುರ ಮಗನ ಅರ್ಜುನನ ಪರಿಪಾಲನೆ ಮಾಡಿದಂಥವನು. ಯುದ್ಧದಲ್ಲಿ ಅರ್ಜುನನಿಗೆ ಏನೂ ಆಗಬಾರದು ಅಂತ ಹೇಳಿ ಪರಮಾತ್ಮ ಅವನ ಸಾರಥಿಯಾಗಿ ಪ್ರತಿ ಕ್ಷಣಕ್ಕೆ ಅವನನ್ನು ರಕ್ಷಣೆ ಮಾಡಿದ್ದಾನೆ. ಒಂದು ಬಾಣವು ಅವನಿಗೆ ತಗಲದಂತೆ ರಕ್ಷಣೆ ಮಾಡಿದ್ದಾನೆ. ಅಂತಹ ಪರಿಪಾಲನೆ ಮಾಡಿರುವಂಥ ಹೇ ಕೃಷ್ಣ, ವೇತಂಡ ವರದ ಶ್ರೀ ಕುಂಡಲಿಯಯನ, ಭಕ್ತರಿಗೆ ವರದಾಯಕನಾಗಿರುವಂತಹ ಅದ್ಭುತವಾದ ಕಣ್ಣುಳ್ಳಂತಹ ಅಂತ ಅರ್ಥ ಇರುತ್ತೆ. ಅಥವಾ ಮಹಾಲಕ್ಷ್ಮೀ ದೇವಿಗೆ ಆಶ್ರಯದಾತನಾಗಿರುವಂತಹ ಹೇ ಪರಮಾತ್ಮ ಉದ್ಧರಿಸಪ್ಪ. ಅಂಡಜಗಮನ ಪ್ರಚಂಡ ಮಹಿಮಾ ಭವಖಂಡನ ಮುನಿಯುತ ಮಂಡನ ಭೀಮ ಅಂತ ಹೇಳ್ತಾ ಇದ್ದಾರೆ. ಅಂಡಜಗಮನ, ಗರುಡನ ಮೇಲೆ, ಪಕ್ಷಿವಾಹನನಾಗಿರುವಂತಹ ಗರುಡನ ಮೇಲೆ ಸಂಚಾರ ಮಾಡುವಂತಹ ಅದ್ಭುತ ಮಹಿಮನಾಗಿರುವಂತಹ, ಅತ್ಯದ್ಭುತ ಮಹಿಮನಾಗಿರುವಂತಹ ಭವಖಂಡನ ಹೇಳ್ತಾ ಇದ್ದಾರೆ. ಇಡೀ ಸಂಸಾರದಿಂದ ಉದ್ಧಾರ ಮಾಡುವಂತಹ, ಸಂಸಾರ ಅನ್ನುವಂತಹ ಆ ಅರಣ್ಯವನ್ನು ನಾಶ ಮಾಡುವಂತಹ ಮುನಿನುತ ಮಂಡನ ಭೀಮ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಮುನಿಗಳಿಂದಲೂ ಶ್ರೀಮದಾಚಾರ್ಯರಿಂದಲೂ ಸ್ತುತ್ಯನಾಗಿರುವಂತಹ ಹೇ ಪರಮಾತ್ಮ, ಅತ್ಯಂತ ಶೂರನಾಗಿರುವಂತಹ, ಶ್ರೇಷ್ಠನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ ಹನುಮ ಭೀಮ ಮಧ್ವರಿಂದ ಸ್ತುತಿಸಿಕೊಳ್ಳುವಂತಹ ಪರಮಾತ್ಮ ಉದ್ಧರಿಸಪ್ಪ ಅನಿರುದ್ಧ ಅಂತ ಹೇಳಿ ಪ್ರಾರ್ಥನೆ. ನೀಲವರ್ಣ, ಪರಮಾತ್ಮ ಹೇಗಿದ್ದಾನೆ? ನೀಲವರ್ಣದವನಾಗಿದ್ದಾನೆ. ನವನೀತ ಚೋರ, ಅದೇ ಪರಮಾತ್ಮನೇ ದ್ವಾಪರ ಯುಗದಲ್ಲಿ ಕೃಷ್ಣಾವತಾರವನ್ನು ತೆಗೆದುಕೊಂಡು ಬಾಲಕೃಷ್ಣನಾಗಿ ಗೋಕುಲದಲ್ಲಿ ಬೆಣ್ಣೆಯನ್ನು ಕದ್ದವನು. ಬಾಲಕೃಷ್ಣನಾಗಿ ಬೆಣ್ಣೆಯನ್ನು ಕದ್ದವನೇ ನನ್ನ ಪಾಪವನ್ನೆಲ್ಲ ತೊಳೆದು ಹಾಕಪ್ಪ. ಗೋಪಾಲ ಅಂತ ಇದ್ದಾರೆ. ಗೋವುಗಳನ್ನು ರಕ್ಷಣೆ ಮಾಡಿದಂಥವನು, ಗೋಕುಲದಲ್ಲಿದ್ದು ಗೋವುಗಳನ್ನು ರಕ್ಷಣೆ ಮಾಡಿದಂತಹ, ಗೋವುಗಳನ್ನು ಕಾಯ್ದಂತಹ ಹೇ ಪರಮಾತ್ಮ, ಮುರಾರಿ ಮುರದೈತ್ಯನನ್ನು ಸಂಹಾರ ಮಾಡಿದಂತಹ ದಯಾಲು ದಯಾಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ರಮೇಶ ರಮಾದೇವಿಯ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ ಉದ್ಧರಿಸಪ್ಪ ನನ್ನನ್ನು, ಅನಿರುದ್ಧ ಉದ್ಧರಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಕಂಬು ಕಂಠ ಕನಕಾಂಬಧರ ಶಶಿಬಿಂಬ ವಿಜಿತ ಮುಖ ಅಂಬುರಾಕ್ಷ. ಕಂಬು ಕಂಠ ಶಂಖದಂತೆ ಕಂಠವುಳ್ಳಂತಹ ಕನಕಾಂಬರಧರ ಪೀತಾಂಬರವನ್ನು ಧರಿಸಿದವನೇ. ಹೇಗಿದೆ ಅಂದರೆ ಚಂದ್ರನಂತೆ ಸುಂದರವಾಗಿರುವಂತಹ ಮುಖ, ಆನಂದದಾಯಕವಾಗಿರುವಂತಹ ನಮ್ಮ ಮುಖ. ಆಮೇಲೆ ಹೇಳ್ತಾ ಇದ್ದಾರೆ, ಕಮಲದಂತೆ ಕಣ್ಣುಳ್ಳವನು. ಪರಮಾತ್ಮನ ಕಣ್ಣು ಕಮಲದಂತಿವೆ ಅಂತಂದರೆ ದಯಾಸಮುದ್ರನಾಗಿದ್ದಾನೆ, ಭಕ್ತರ ಮೇಲೆ ಅನುಗ್ರಹವನ್ನು ಮಾಡುವಂತಹ ಕಣ್ಣುಳ್ಳವನು. ಪಾಪರಹಿತ ನಿರ್ಲೇಪ ನಿರಂಜನ, ನಿರ್ದೋಷನಾಗಿರುವಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮನಿಗೆ ಪಾಪ ಇಲ್ಲ. ಅವನು ನೆನೆಸಿದರೆ ನಮ್ಮ ಪಾಪಗಳು ಹೋಗ್ತಾ ಇಲ್ಲ, ಪಾಪ ಇಲ್ಲವೇ ಇಲ್ಲ. ನಿರಂಜನನಾಗಿದ್ದಾನೆ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ. ಶ್ರೀಪತಿ ಮಹಾಲಕ್ಷ್ಮಿ ಪತಿಯಾಗಿರುವಂತಹ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಹೆನ್ನೇಪುರ ನಿಲಯ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲೇನು ಹೇಳ್ತಾ ಇದ್ದಾರೆ ಅಂತಂದರೆ, ನೋಡ್ರಿ ಶ್ರೀಮದ ನೋಡ್ರಿ, ಹನುಮಂತನಾದಾಗ ರಾಮನಾಗಿ ಅವನನ್ನು ರಕ್ಷಣೆ ಮಾಡಿದ್ದಾನೆ, ಶ್ರೀಕೃಷ್ಣನಾಗಿ ಭೀಮನನ್ನು ರಕ್ಷಣೆ ಮಾಡಿದ್ದಾನೆ, ಅವನನ್ನು ಪ್ರೀತಿಸಿದ್ದಾನೆ. ಅವನ ಮುಖ ಹೇಗಿದೆ ಅಂದರೆ ಚಂದ್ರನನ್ನೇ ಗೆದ್ದಂತಹ ಸುಂದರವಾದ ಮುಖ, ತಾವರೆಯಂತೆ ವಿಶಾಲವಾದ ಕಣ್ಣುಗಳು, ಎಲ್ಲರಲ್ಲಿಯೂ ಇದ್ದರೂ ಪಾಪರಹಿತನಾಗಿದ್ದಾನೆ. ಅವರ ಪಾಪ ಪುಣ್ಯ ಲೇಪವಿಲ್ಲದೆ ನಿರಂಜನನಾಗಿ ಸಕಲ ದೋಷ ದೂರನಾಗಿದ್ದಾನೆ ಪರಮಾತ್ಮ. ಶ್ರೀಪತಿ ಅಂತ ಲಕ್ಷ್ಮೀಪತಿಯಾಗಿರುವಂತಹ ಘನ ಶ್ರೇಷ್ಠವಾಗಿರುವಂತಹ ಹೆನ್ನೇಪುರ ನಿಲಯ ವೈಕುಂಠದಲ್ಲಿರುವಂತಹ ಹೇ ಪರಮಾತ್ಮನೇ, ಉದ್ಧರಿಸಪ್ಪ, ಉದ್ಧರಿಸು, ನನಗೆ ಅನುಗ್ರಹ ಮಾಡು, ನನಗೆ ಪಾಲಿಸು, ಮುಕ್ತಿಯನ್ನು ಕೊಡು, ಅನುಗ್ರಹ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಇಂತಹ ನಿರುದ್ಧಾದಿ ಪಂಚರೂಪಿಯನ್ನು ತೊಟ್ಟಿಲಲ್ಲಿ ಹಾಕಿ ನಿಡಗುರಿಕ ಎಂಬ ಗ್ರಾಮದ ಹರಿದಾಸಿ ಜೀವುಬಾಯಿ ಜೋಜೋ ಎಂದು ತೂಗಿ ಹಾಡಿದಳು. ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ಜೋಜೋ, ವಾಸುದೇವ ನಾರಾಯಣ ಜೋಜೋ, ಕೃತಿಶಾಂತಿ ಜಯಮಾಯಾ ಶ್ರೀ ಲಕ್ಷ್ಮೀಪತಿ ಜೋಜೋ, ಪತಿತ ಪಾವನ ಪುರುಷೋತ್ತಮ ಜೋಜೋ. ಕುಂದಣಮಯವಾದ ಚಂದ ತೊಟ್ಟಿಲಲಿ ಚಂದ್ರ ಸೂರ್ಯರ ಗೆಲುವ ಮುಖ ಕಾಂತೆಯಲಿ ಇಂದಿರಾಪತಿ ಶ್ರೀ ಶೈಭರಾಜವರದ ಮೂಕಾಂಬಿಕೆ ಮಲಗೆ ತೂಗುವೆ ಹರುಷದಲ್ಲಿ. ಸುರರೆಲ್ಲ ನೆರೆದು ಸಂಭ್ರಮಗೊಳ್ಳುತ್ತಿರಲು, ಸುರಗಂಧರಪ್ಸರ ಸ್ತ್ರೀಯರು ನಾಚುತ್ತಿರಲು, ಹರಬ್ರಹ್ಮ ಮೊದಲಾದವರು ಸ್ತುತಿಸುತ್ತಿರಲು, ಬಳಿರೇ ಜಗನ್ಮಾತೆ ರಕ್ಷಿಸು ರಕ್ಷಿಸೆನಲು. ಘಲು ಘಲು ಘಲುರೆಂಬ ಕಾಲ್ಗೆಜ್ಜೆಗಳಿಂದ ಥಳಥಳ ಹೊಳೆವ ಪೀತಾಂಬರದ ಚಂದ, ಗಿಳಿಗೆಜ್ಜೆ ಹೆರಳು ಬಂಗಾರಗಳಿಂದ ಹೊಳೆವ ಮೀನು ಬಾವಲಿ ಸರಗಳಿಂದ ಸರಗಳ ಚಂದ, ಕನ್ನಡಿ ಕದುಪಿನ ನಗೆ ಮುಖ ಕಾಂತೆ, ಸಣ್ಣ ಮೂಗುತಿಯ ನೆಟ್ಟು ನಲಿಯುತ ಶಾಂತಿಯನ್ನು ತೋರುತ ಭಕ್ತ ಜನರಿಗೆ ಭ್ರಾಂತಿಯನ್ನು ಕಳೆದು ಉದ್ಧರಿಸುವ ಉದ್ಧರಿಸುವ ಕಾಂತೆ. ಕಮಲಮುಖಿಯ ಕರಕಮಲದಿ ಅಭಯ ತೋರುತ್ತ ಭಕ್ತರಿಗೆಲ್ಲ ಉಣಿಸಿ ಅಮೃತವ ಕಡೆಗಣ್ಣ ನೋಟದಿ ಜಗವ ಮೋಹಿಸುವ ಕಮಲನಾಭ ವಿಠಲ ಭಕುತರ ಪೊರೆವ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡಿ. ಪರಮಾತ್ಮ ಸರ್ವೋತ್ತಮನಾಗಿರುವಂತಹ, ಸರ್ವದೋಷ ದೂರನಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ, ಸರ್ವಶ್ರೇಷ್ಠನಾಗಿರುವಂತಹ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ರೂಪದಿಂದ ಇರುವಂತಹ, ಪಂಚರೂಪದಿಂದ ಇರುವಂತಹ ಪರಮಾತ್ಮ, ನಿನಗೆ ನಾನು ಈ ತೊಟ್ಟಿಲು ಹಾಕಿ ತೂಗ್ತಾ ಇದ್ದೇನೆ ಅಂತ ಹೇಳ್ತಾರೆ. ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ಜೋಜೋ ಅಂತ ಇದ್ದ. ಕೃತಿ ಶಾಂತಿ ಜಯ ಮಾಯಾ ಶ್ರೀಲಕ್ಷ್ಮೀಪತಿ ಆಗಿರುವಂತಹ ಈ ಪಂಚರೂಪದಿಂದ ಇರುವಂತಹ ಪರಮಾತ್ಮ ಪತಿತ ಪಾವನ. ಯಾರು ನಿನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೆಯೋ, ಸ್ತೋತ್ರ ಮಾಡುತ್ತಾರೆಯೋ, ಭಜಿಸುತ್ತಾರೆಯೋ ಅಂಥವರನ್ನು ಪವಿತ್ರರನ್ನಾಗಿ ಮಾಡುವಂತಹ ಪುರುಷೋತ್ತಮನಾಗಿರುವಂತಹ ಹೇ ಪರಮಾತ್ಮ, ನಿನಗೆ ತೂಗ್ತಾ ಇದ್ದೇನೆ, ಜೋಜೋ ಮಾಡ್ತಾ ಇದ್ದೇನೆ ಅಂತ ಹೇಳಿ. ನೋಡಿ, ಕುಂದಡಮಯವಾದ ಚಂದ ತೊಟ್ಟಿಲಲ್ಲಿ ಅಂತ ಇದ್ದಾರೆ. ಬಂಗಾರದ ತೊಟ್ಟಲಿನಲ್ಲಿ ಚಂದ್ರ ಸೂರ್ಯರ ಗೆಲುವ ಮುಖಕಾಂತಿಯಲ್ಲಿ ಪರಮಾತ್ಮ ಇದ್ದಾನೆ. ಇಂದಿರಾಪತಿಯಾಗಿರುವಂತಹ ಪರಮಾತ್ಮ ಎಷ್ಟು ಸುಂದರನಾಗಿ ನಮ್ಮ ಕಣ್ಣೆದುರಿಗೆ ಚಿತ್ರವನ್ನು ತಂದಿಡ್ತಾ ಇದ್ದಾರೆ. ಆ ಚಂದ್ರ ಸೂರ್ಯರ ಕಾಂತಿಯನ್ನು ಗೆಲ್ಲುವಂತಹ ಮುಖವುಳ್ಳ ಆ ಪುಟ್ಟ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ಅವನೆಂಥವನು? ಇಭರಾಜ ವರದ. ಆ ಗಜರಾಜನಿಗೆ ಅನುಗ್ರಹ ಮಾಡಿರುವಂಥವನು ಮಹಾಲಕ್ಷ್ಮಿಯ ಜೊತೆಗೆ ಆ ತೊಟ್ಟಿಲಲ್ಲಿ ಮಲಗಿದ್ದಾನೆ. ಅಂತಹ ನಿನಗೆ ನಾನು ಹರುಷದಿಂದ ತೂಗ್ತೇನೆ ಅಂತ ಹೇಳ್ತಾ ಇದ್ದಾರೆ. ದೇವತೆಗಳೆಲ್ಲ ನೆರೆದು ಸಂಭ್ರಮಗೊಳ್ತಾ ಇರಲು ಸಂಭ್ರಮದಿಂದ ಪರಮಾತ್ಮನ ಎದುರಿಗೆ ನಿಂತಾಗ ಸುರ ಗಂಧರ್ವ ಸ್ತ್ರೀಯರು ಅಪ್ಸರಾ ಸ್ತ್ರೀಯರು ನಾಚುತ್ತಿರು. ಆ ಪರಮಾತ್ಮನ ಸೌಂದರ್ಯಕ್ಕೆ ಎಲ್ಲರೂ ನಾಚ್ತಾ ಇದ್ದಾರೆ. ಸ್ತ್ರೀಯರು, ಅಪ್ಸರಾ ಸ್ತ್ರೀಯರು, ದೇವತಾ ಸ್ತ್ರೀಯರು, ಹರಬ್ರಹ್ಮ ಮೊದಲಾವರು ಹೇಳ್ತಾ ಇದ್ದಾರೆ. ಬ್ರಹ್ಮದೇವರು, ರುದ್ರದೇವರು, ಎಲ್ಲ ದೇವತೆಗಳು ಆ ಪರಮಾತ್ಮನ ಸ್ತೋತ್ರ ಮಾಡ್ತಾ ಇದ್ದಾರೆ. ಪರಮಾತ್ಮ ಮಹಾಲಕ್ಷ್ಮೀ ದೇವಿ ರಕ್ಷಿಸಿರಿ ರಕ್ಷಿಸಿರಿ ಅಂತ ಕೇಳ್ತಾ ಇದ್ದಾರೆ. ಮಹಾಲಕ್ಷ್ಮಿ ಹೇಗಿದ್ದಾಳೆ ಅಲ್ಲಿ ಅಂದರೆ, ಕಾಲಿಗೆ ಗೆಜ್ಜೆಗಳು ಹಾಕ್ಕೊಂಡಿದ್ದಾಳಂತೆ, ಒಳ್ಳೆ ಪೀತಾಂಬರನ ಉಟ್ಕೊಂಡಿದ್ದಾಳೆ, ಹೆರಳು ಬಂಗಾರಗಳನ್ನ ಹಾಕ್ಕೊಂಡಿದ್ದಾಳೆ, ಅನೇಕ ಸರಗಳನ್ನು ಹಾಕ್ಕೊಂಡಿದ್ದಾಳೆ, ಒಳ್ಳೆ ಕನ್ನಡಿಯಂತೆ ಹೊಳೆಯುವಂತಹ ನಗೆಮುಖ ಕಾಂತಿಯಿಂದ ಇದ್ದಾಳೆ, ಮೂಗುತಿಯನ್ನಿಟ್ಟುಕೊಂಡಿದ್ದಾಳೆ. ಮತ್ತು ಭಕ್ತ ಜನರಿಗೆ ಅವರ ಭ್ರಾಂತಿಯನ್ನು ಕಳೆದವರು ಉದ್ಧರಿಸುವಂಥವಳು, ಕಮಲಮುಖಿಯಾಗಿರುವಂತಹವಳು ತನ್ನ ಕೈಯಲ್ಲಿ ಕಮಲವನ್ನು ಇಟ್ಕೊಂಡಿದ್ದಾಳೆ. ಭಕ್ತರಿಗೆಲ್ಲ ಅಮೃತವನ್ನು ಉಣಿಸುವಂತಹ, ತನ್ನ ಕಡೆಗಣ್ಣ ನೋಟನಿಂದ ಜಗತ್ತನ್ನೇ ಮೋಹಿಸುವಂತಹ ಅಂತಹ ಮಹಾಲಕ್ಷ್ಮಿಯ ಪತಿಯಾಗಿರುವಂತಹ ಹೇ ಕಮಲನಾಭ ವಿಠ್ಠಲ, ಭಕ್ತರನ್ನು ಪೊರೆಯುವವನೇ ಅಂತ ಹೇಳಿ ಪಂಚರೂಪದಿಂದಿರುವಂಥ ಆ ಪರಮಾತ್ಮನನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ದಾಸ್ ಹೇಳ್ತಾರಪ್ಪ, ನನಗೆ ತಾಯಿಯೂ ನೀನೇ, ತಂದೆ ಜಗತ್ತಿಗೆ ಎಲ್ಲರಿಗೂ ಅವನೇ ಆಗಿದ್ದಾನೆ, ತಂದೆ ತಾಯಿ ಸರ್ವವೂ ಆಗಿದ್ದಾನೆ. ದೀನ ಬಂಧು ಅಂದರೆ ಭಕ್ತರಿಗೆ ಬಂಧುವೂ ಆಗಿದ್ದಾನೆ. ಅನಿರುದ್ಧ ನಾಮಕ ಪರಮಾತ್ಮ, ನಿನ್ನ ಹತ್ರ ನಾ ಏನು ಬೇಡ್ಕೋತಾ ಇದ್ದೇನೆ ಅಂತಂದರೆ ಮುಕ್ತಿಯನ್ನು ಕೊಡು ಅಂತ ಬೇಡ್ಕೋತಾ ಇದ್ದೆ. ಈ ಸಂಸಾರ ಬಂಧನದಿಂದ ನನ್ನನ್ನು ಮುಕ್ತನನ್ನಾಗಿ ಮಾಡಪ್ಪ.
ಮುಕ್ತನನ್ನಾಗಿ ಮಾಡಿ ನನಗೆ ಅನುಗ್ರಹ ಮಾಡು ಪರಮಾತ್ಮ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಈ ಅನಿರುದ್ಧ ನಾಮ ಪರಮಾತ್ಮನನ್ನು ಮಧ್ವಾಚಾರ್ಯರು ಹೇಗೆ ಉಪಾಸನೆ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಅನಿರುದ್ಧನ ಬಲಭಾಗದ ಮೇಲ್ಗೈಯಲ್ಲಿ ಗದೆ ಇದೆ, ಬಲಭಾಗದ ಕೆಳಗೈಯಲ್ಲಿ ಚಕ್ರ, ಎಡಭಾಗದ ಮೇಲ್ಗೈಯಲ್ಲಿ ಶಂಖ, ಎಡಭಾಗದ ಕೆಳಗೈಯಲ್ಲಿ ಕಮಲದ ಹೂ, ತಾವರೆ ಹೂ ಇದೆ. ಈ ರೀತಿಯಾಗಿ ನಾಲ್ಕು ಕೈಯಲ್ಲಿ ಆಯುಧವನ್ನು ಧರಿಸಿರುವಂತಹ ಸುಂದರನಾಗಿರುವಂತಹ ಅನಿರುದ್ಧನನ್ನು ಧ್ಯಾನ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಧ್ಯಾನ ಮಾಡಬೇಕು? ತಂದೆ ತಾಯಿಯಲ್ಲಿದ್ದು ನನ್ನನ್ನು ರಕ್ಷಣೆ ಮಾಡುವನು ನೀನೇ ಪರಮಾತ್ಮ. ಆಪತ್ಕಾಲದಲ್ಲಿ ಬಂದು ನನ್ನನ್ನು ರಕ್ಷಣೆ ಮಾಡುವನು ನೀನೇ ಪರಮಾತ್ಮ. ನನಗೆ ಮುಕ್ತಿಯನ್ನು ಪಾಲಿಸುವವನು ನೀನೇ. ಮುಕ್ತಿಯನ್ನು ನೀನು ಬಿಟ್ಟರೆ ಯಾರೂ ಕೊಡಲಿಕ್ಕಾಗೋದಿಲ್ಲ. ಅಂತಹ ಪರಮಾತ್ಮ ನನ್ನನ್ನು ಉದ್ಧಾರ ಮಾಡಪ್ಪ, ಮುಕ್ತಿಯನ್ನು ಕೊಟ್ಟು ನನ್ನನ್ನು ಉದ್ಧಾರ ಮಾಡು ಅಂತ ಹೇಳಿ ಜನನಿ ಜನಕ ನೀನೆ ಎಂದು ನೆನೆವೆನಯ್ಯ ದೀನ ಬಂಧು, ಎನಗೆ ಮುಕ್ತಿ ಪಾಲಿಸೆಂದು ಅನಿರುದ್ಧನೇ. ಈ ರೀತಿಯಾಗಿ ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಒಂದೊಂದು ಪದ್ಯದಲ್ಲಿ ಆ ಪರಮಾತ್ಮ ನೀನೆಂಥವನು ಶಾಂತಿಪತಿ. ಜೀವನದಲ್ಲಿ ಶಾಂತಿ, ಸಮಾಧಾನ, ಸುಖ ಎಲ್ಲ ಸಿಗಬೇಕಾಗಿದ್ರೆ ಅನಿರುದ್ಧ ನಿನ್ನ ಅನುಗ್ರಹ ಆಗಬೇಕಪ್ಪ ಪರಮಾತ್ಮ. ಅನಿರುದ್ಧ ಶಾಂತಿಪತಿಯಾಗಿರುವಂಥ ಅನಿರುದ್ಧ, ನೀನೇ ನನ್ನ ತಂದೆ ತಾಯಿ ಬಂಧು ಬಳಗ ಸರ್ವವೂ ನೀನೇ ಆಗಿದ್ದಿ ಪರಮಾತ್ಮ. ಪ್ರತಿ ಕ್ಷಣಕ್ಕೂ ನೀನೇ ಬಂದು ನನ್ನನ್ನು ರಕ್ಷಣೆ ಮಾಡಿದ್ದಿ, ರಕ್ಷಣೆ ಮಾಡ್ತಾ ಇದ್ದೀಯ. ನಿನಗೆ ಒಂದೇ ಪ್ರಾರ್ಥನೆ ಮಾಡ್ತೇನೆ, ಈ ಸಂಸಾರ ಬಂಧನದಿಂದ ನನ್ನನ್ನು ಮುಕ್ತನನ್ನಾಗಿ ಮಾಡು. ಸಂಸಾರ ಬಂಧನದಲ್ಲಿ ಸಿಕ್ಕಾಕಿಕೊಂಡಿದ್ದೇನೆ, ಅನಂತ ಅನಂತ ಜನ್ಮಗಳಲ್ಲಿ ಸಿಕ್ಕಾಕೊಂಡು ದುಃಖ ಪಡ್ತಾ ಇದ್ದೇನೆ. ನಿನಗಿದೇ ಬೇಡ್ಕೋತಾ ಇದ್ದೇನೆ. ಹೇಗೆ ತಂದೆ ತಾಯಿಗಳು ತಮ್ಮ ಮಕ್ಕಳ ದುಃಖವನ್ನು ಇದು ಮಾಡಿ ದೂರ ಮಾಡಿ ಅವುಗಳನ್ನು ಎತ್ತಿ ಇದು ಮಾಡ್ತಾರೆ, ಹಾಗೆ ನೀನು ಜಗತ್ತಿಗೇ ತಂದೆ ತಾಯಿಯಾಗಿದ್ಯಪ್ಪ. ನೀನು ತಂದೆ ತಾಯಿ ಅಂತ ಹೇಳಿಯೇ ನಿನ್ನನ್ನು ನಾನು ನಂಬಿ ಬಂದಿದ್ದೇನೆ ಪರಮಾತ್ಮ. ನಿನಗೆ ಬೇಡ್ಕೋತಾ ಇದ್ದೇನೆ ಅನಿರುದ್ಧ, ಅನಿರುದ್ಧ ನಾಮ ಪರಮಾತ್ಮ, ನನಗೆ ಮುಕ್ತಿಯನ್ನು ಪಾಲಿಸಯ್ಯ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾ ಆ ಪರಮಾತ್ಮನಿಗೆ ಬೇಡ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.